ಸಾಮಾಜಿಕ ಪರಿಶೋಧನಾ ಕಾರ್ಯವನ್ನು ಕೈಗೊಂಡಿರ್ತಕ್ಕಂಥದ್ದು. ಸೊ ಇಲ್ಲಿ ನಾವು ಯಾವ ಯೋಜನೆಗಳ ಬಗ್ಗೆ ನಾವು ಸಾಮಾಜಿಕ ಪರಿಶೋಧನಾ ಕಾರ್ಯವನ್ನು ಕೈಗೊಂಡಿವಿ ಅಂದರೆ, ಸೊ 1-4-2024ರಿಂದ 31-3-2025ರ ಅವಧಿಯಲ್ಲಿ ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಏನೇನು ಕಾಮಗಾರಿಗಳು ಮತ್ತು ಚಟುವಟಿಕೆಯನ್ನು ಕೈಗೊಂಡಿದ್ದಾರೆ, ಅದನ್ನು ನಾವು ಏನು ಮಾಡ್ಬೇಕಂದ್ರೆ ನಾವು ಸಾಮಾಜಿಕ ಪರಿಶೋಧನಾ ಕಾರ್ಯವನ್ನು ಕೈಗೊಂಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಏನಪ್ಪ ಅಂದರೆ 15ನೇ ಹಣಕಾಸು ಸಂಬಂಧಪಟ್ಟಂತೆ 1-4-2024ರಿಂದ 31-3-2024ರ ಅವಧಿಯಲ್ಲಿ 15ನೇ ಹಣಕಾಸು ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿಗಳು ಏನೇನು ಚಟುವಟಿಕೆಗಳನ್ನು ಕೈಗೊಂಡಿದ್ದಾರೆ, ಜೊತೆಗೆ ಏನೇನು ಕಾಮಗಾರಿಗಳನ್ನು ಕೈಗೊಂಡಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಸಾಮಾಜಿಕ ಪರಿಶೋಧನೆ ಕಾರ್ಯವನ್ನು ಕೈಗೊಂಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಏನಪ್ಪ ಅಂದರೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಯಿಂದ ಅನುಷ್ಠಾನ ಆಗ್ತಕ್ಕಂಥ 15ನೇ ಹಣಕಾಸು ಸಂಬಂಧಪಟ್ಟಂತೆ ನಾವು ಸಾಮಾಜಿಕ ಪರಿಶೋಧನೆ ಕೈಗೊಂಡಿದ್ದೇವೆ. ಜೊತೆಗೆ ಏನಪ್ಪ ಅಂದರೆ ರಾಜ್ಯ ಹಣಕಾಸು ಆಯೋಗ ಅಂತೇಳಿ ಇದನ್ನ ಈ ಸದ್ಯ ನಾಲ್ಕನೇ ರಾಜ್ಯ ಹಣಕಾಸು ಆಯೋಗ ಚಾಲ್ತಿಯಲ್ಲಿರ್ತಕ್ಕಂಥದ್ದು. ಸೊ ರಾಜ್ಯ ಹಣಕಾಸು ಆಯೋಗ ಸಂಬಂಧಪಟ್ಟಂತೆ 2020ರಿಂದ 24ರವರೆಗೆ ಏನೇನು ನಿಮ್ಮ ಗ್ರಾಮದಲ್ಲಿ ಚಟುವಟಿಕೆಗಳನ್ನು, ಕಾಮಗಾರಿಗಳನ್ನು ಕೈಗೊಂಡಿದ್ದಾರೆ, ಅನಿರ್ಬಂಧಿತ ಅನುದಾನ ಅಂತ ಬರುತ್ತೆ, ಅನ್ಟೈಡ್ ಗ್ರ್ಯಾಂಟ್ ಅಂತ ಬರುತ್ತೆ, ಅಲ್ಲಿ ಏನೇನು ಕಾಮಗಾರಿ ಚಟುವಟಿಕೆಗಳನ್ನು ಕೈಗೊಂಡಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಇಷ್ಟು ಯೋಜನೆಗಳ ಕುರಿತು ನಾವು ಸಾಮಾಜಿಕ ಪರಿಶೋಧನೆಯನ್ನು ಕೈಗೊಂಡು ಅಂತಿಮವಾಗಿ ಏನು ಮಾಡ್ತೇವೆ ಅಂದ್ರೆ ಒಂದು ಗ್ರಾಮ ಸಭೆ ಅಂತಕ್ಕಂಥ ಒಂದು ಗ್ರಾಮ ಸಭೆಯನ್ನು ಸಾರ್ವಜನಿಕವಾಗಿ ಮುಕ್ತವಾಗಿರ್ತಕ್ಕಂಥ ವೇದಿಕೆಯನ್ನು ಕಲ್ಪಿಸುವ ಮುಖಾಂತರ ಅಂದು ನಮ್ಮ ವರದಿಯನ್ನು ಮಂಡನೆ ಮಾಡುವ ಮುಖಾಂತರ ನಾವು ಅಂತಿಮಗೊಳಿಸ್ತೀವಿ ಅಂತಕ್ಕಂಥದ್ದು. ಹಾಗಾದರೆ ಇಲ್ಲಿ ಯಾವುದೇ ಒಂದು ಯೋಜನೆ ಜಾರಿಗೆ ಬರಬೇಕಾದ್ರೆ, ಯಾವುದೇ ಒಂದು ಯೋಜನೆ ಜಾರಿಗೆ ಬರಬೇಕಾದ್ರೆ ತಂದೆಯಾಗಿರ್ತಕ್ಕಂಥ ಮೂಲಭೂತವಾಗಿರ್ತಕ್ಕಂಥ ಉದ್ದೇಶ ಅಂತಕ್ಕಂಥದ್ದು ಇರುತ್ತೆ. ಸೊ ಹಾಗೇನೆ ಇಲ್ಲಿ ನಾವು 15 ಹಣಕಾಸು ಸಂಬಂಧಪಟ್ಟಂತೆ ನೋಡೋದಾದ್ರೆ ಇಲ್ಲಿ ಭಾರತ ಸಂವಿಧಾನ 280ನೇ ಪರಿಚ್ಛೇದ ಅನ್ವಯ.